ಇನ್ನೂ ಸುಮಾರು ನಟಿಯರಿಗೆ ಮೆಸೇಜ್ ಮಾಡಿದ್ದಾರೆ ಸರ್, ಒಬ್ರಿಗಲ್ಲ.
ಅಲ್ಲ ಸರ್, ಅಂದ್ರೆ ಮೆಸೇಜ್ ಮಾಡಿದ್ರೆ ಅಂತ ಅಂದ್ರೆ Darshan ಅವ್ರ ವಿಚಾರ ಅಂತಲ್ಲ, ರೇಣುಕಾ
ಅಂದ್ರೆ ವಿಕೃತ ಮನಸ್ಥಿತಿ ಈ ತರ ಇದೆಯಲ್ಲ ಸರ್, ಅಂತವ್ರಿಗೆ ಏನ್ ಹೇಳ್ತೀರಾ?
ಓಕೆ, ಒಂದು Darshan ಬಗ್ಗೆ ನಾನು ಇಷ್ಟು ದಿನ ಮಾತಾಡಿಲ್ಲ. ಓಕೆ, ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನಾನು ಯೂಶಲಿ ಈ ತರ ವಿಷಯಗಳ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಎನಿವೆ, ಇಲ್ಲಿ ಮೂರು Darshan ಇದ್ದಾರೆ. ಒಬ್ರು ನಿನ್ನೆ Darshan, ಅಂದ್ರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್, ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ Darshan. ನಾನು ವೀಕೆಂಡ್ ವಿತ್ ರಮೇಶ್ ಚೇರಲ್ಲಿ ಕೂತು ಆ Darshan ಒಬ್ರು, ಅವರು ನಿನ್ನೆ Darshan ಒಬ್ರಿದ್ದಾರೆ, ಇವತ್ತಿನ Darshan ಒಬ್ರಿದ್ದಾರೆ. ನಮ್ಮೆಲ್ರಿಗೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ. ಒಂದು ದೊಡ್ಡ ತಪ್ಪಾಗಿದೆ. ಆ ತಪ್ಪಿಗೆ ಆಗ್ಬೇಕಾದಂತ ಶಿಕ್ಷೆ, ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಕಾನೂನು, ಅದಾಗುತ್ತೆ. ಬಟ್ ಇದೆಲ್ಲದಕ್ಕಿಂತ ಇನ್ನೊಬ್ಬ Darshan ಇದ್ದಾರೆ, ಅವರು ನಾಳೆಯ Darshan. ಆ ನಾಳೆಯ Darshan ಇದಾರಲ್ಲ, ಓಕೆ, ಈ ಸಮಸ್ಯೆಯಿಂದ ಹೊರ ಬಂದಾಗ, ಅದಕ್ಕೆ ಏನಾದ್ರು ಶಿಕ್ಷೆ ಇದ್ದರೆ ಅದನ್ನ ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ Darshan ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್. ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ, ನೋ you turn ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ. ಲೈಫಲ್ಲಿ ಆ ಬೋರ್ಡ್ ಇಲ್ಲ. ಲೈಫಲ್ಲಿ ಯಾವ ಬೇಕಾದ್ರೆ ಯೂ ಟರ್ನ್ ಮಾಡಿ ನೀವೇನ್ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ ಆಗೇ ಆಗುತ್ತೆ, ಅದು ನಿಯಮ ಕೂಡ, that is true. But ಇದೆಲ್ಲ ಆದ್ಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಅಂಡ್ ಆ ಒರಿಜಿನಲ್ ನಿನ್ನೆಯ Darshan ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋ ತರ ಚಾನ್ಸಸ್ ಇರುತ್ತೆ. ಅದು ನಾಳೆ ಕಾದು ನೋಡೋಣ ಆ Darshan ಏನ್ ಮಾಡ್ತಾರೆ ಅನ್ನೋದೇ ನನ್ಗೀಗ. ಬಟ್ ಇವತ್ತಿನ ಮಟ್ಟಿಗೆ ಇಸ್ರೇಲಿ ಪ್ರೈಮ್ ಮಿನಿಸ್ಟರ್ ಒಂದ್ಸಲ ತುಂಬಾ ಒಳ್ಳೆ ಮಾತು ಹೇಳಿದ್ರು. ಅವ್ರು ಹೇಳಿದ್ರು, ಆಗ I think Reagan US president ಆಗಿದ್ರು. ಅವರು ನಾಸಿ ಕ್ಯಾಂಪ್ ನೋಡಕ್ ಹೋಗ್ಬಿಟ್ರು. ಇಸ್ರೇಲಿ ಪ್ರೈಮ್ ಮಿನಿಸ್ಟರ್, ಏನ್ ಸಾರ್ ನಿಮ್ಗೆ ಗೊತ್ತಿರೋ ವ್ಯಕ್ತಿ ಇಂಥ ತಪ್ಪು ಮಾಡ್ಬಿಟ್ಟಿದ್ದಾರೆ ಅಂತ ಅವ್ರು ಹೇಳಿದ್ರು. ಗೊತ್ತಿರೋ ವ್ಯಕ್ತಿ ಒಂದು ತಪ್ಪು ಮಾಡಿದಾಗ ಗೊತ್ತಿರೋ ವ್ಯಕ್ತಿ ಗೊತ್ತಿರೋ ವ್ಯಕ್ತಿ ಆಗಿರ್ತಾನೆ, ಆ ತಪ್ಪು ತಪ್ಪಾಗಿರುತ್ತೆ. ಆ ಗೊತ್ತಿರೋ ವ್ಯಕ್ತಿಯ ಕಾರಣಕ್ಕೆ ತಪ್ಪಲ್ಲ ಅಂತ ನಾವು ಹೇಳಕ್ಕಾಗಲ್ಲ. ಆ ತಪ್ಪು ಅಂತ ಒಂದೇ ಕಾರಣಕ್ಕೆ ನಂಗೆ ವ್ಯಕ್ತಿನೇ ಗೊತ್ತಿಲ್ಲ ಅಂತ ನಾನು ಹೇಳಕ್ಕಾಗಲ್ಲ ಅಂತ. ಆ ತರ ಒಂದು ಬಹಳ ಇಕ್ಕಟ್ಟಾದ ಜಾಗದಲ್ಲಿ ಸಿಕ್ಕಾಕೊಂಡಿದ್ವಿ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂಥ Darshan ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇಷ್ಟು ದಿನ ಎಲ್ಲೂ ಮಾತನಾಡದಂತಹ ನಟರೊಬ್ಬರು ಇವತ್ತು ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. Ramesh Aravind ನಟ, ಕಲಾವಿದ, Darshan ಬಗ್ಗೆ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾನೆಲ್ಲೂ ಇಷ್ಟು ದಿನ Darshan ಬಗ್ಗೆ ಮಾತಾಡಿರ್ಲಿಲ್ಲ. Darshan ಅಂದಾಕ್ಷಣ ಸೂಪರ್ ಸ್ಟಾರ್ Darshan ನೆನಪಾಗ್ತಾರೆ. ವೀಕೆಂಡ್ ವಿತ್ ರಮೇಶ್ ವೇದಿಕೆ ಮೇಲೆ ಕೂತಿದ್ದಂಥ Darshan ಅವರೇ ನನಗೆ ನೆನಪಾಗುತ್ತೆ. ಇಂಥ ಸಮಸ್ಯೆಯಲ್ಲಿ ಪ್ರಕರಣದಲ್ಲಿ ನೋಡ್ತಾ ಇದ್ದೀವಿ. Darshan ಹೊರಗೆ ಬಂದು ಹಳೆ ಸೂಪರ್ ಸ್ಟಾರ್ ಆಗಬೇಕು, ಬದಲಾದ Darshan ರನ್ನ ನೋಡಬೇಕು ಅಂತ Ramesh Aravind ಅವರು ಹೇಳಿದ್ದಾರೆ. ಫಸ್ಟ್ ರಿಯಾಕ್ಷನ್ ಅದು ನೋಡ್ಕೊಂಬನ್ನಿ.
Darshan ಬಗ್ಗೆ ನಾನು ಇಷ್ಟು ದಿನ ಮಾತಾಡಿಲ್ಲ. ಓಕೆ, ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನಾನು ಯೂಶಲಿ ಈ ತರ ವಿಷಯಗಳ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಎನಿವೆ, ಇಲ್ಲಿ ಮೂರು darshan ಇದ್ದಾರೆ. ಒಬ್ರು ನಿನ್ನೆ darshan, ಅಂದ್ರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್, ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ darshan. ನಾನು ವೀಕೆಂಡ್ ರಮೇಶ್ ಚೇರಲ್ಲಿ ಕೂತು ಆ darshan ಒಬ್ರು, ಅವರು ನಿನ್ನೆ darshan ಒಬ್ರು ಇದ್ದಾರೆ, ಇವತ್ತಿನ darshan ಒಬ್ರು ಇದ್ದಾರೆ. ನಮ್ಮೆಲ್ರಿಗೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ, ಒಂದು ದೊಡ್ಡ ತಪ್ಪಾಗಿದೆ. ಆ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ, ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಕಾನೂನು, ಅದಾಗುತ್ತೆ. ಬಟ್ ಇದೆಲ್ಲದಕ್ಕಿಂತ ಇನ್ನೊಬ್ಬ darshan ಇದ್ದಾರೆ, ಅವರು ನಾಳೆಯ darshan. ಆ ನಾಳೆಯ darshan ಇದಾರಲ್ಲ, ಓಕೆ, ಈ ಸಮಸ್ಯೆಯಿಂದ ಹೊರ ಬಂದಾಗ, ಅದಕ್ಕೆ ಏನಾದ್ರು ಶಿಕ್ಷೆ ಇದ್ರೆ ಅದನ್ನ ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ darshan ಏನ್ ಮಾಡ್ತಾರೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್. ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ, ನೋ ಯೂ ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ. ಲೈಫಲ್ಲಿ ಆ ಬೋರ್ಡ್ ಇಲ್ಲ. ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ ಆಗೇ ಆಗುತ್ತೆ, ಅದು ನಿಯಮ ಕೂಡ, that is true. But ಇದೆಲ್ಲ ಆದ್ಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಅಂಡ್ ಆ ಒರಿಜಿನಲ್ ನಿನ್ನೆಯ ದರ್ಶನ್ನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋದು.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿರುವಂತಹ darshan ಬಳ್ಳಾರಿ ಜೈಲಿನಲ್ಲಿದ್ದಾರೆ. ಇಷ್ಟು ದಿನ ಎಲ್ಲೂ ಮಾತನಾಡದಂತಹ ನಟರೊಬ್ಬರು ಇವತ್ತು ಫಸ್ಟ್ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. Ramesh Aravind ನಟ ಕಲಾವಿದ darshan ಬಗ್ಗೆ ಮೊದಲ ರಿಯಾಕ್ಷನ್ ಕೊಟ್ಟಿದ್ದಾರೆ. ನಾನೆಲ್ಲೂ ಇಷ್ಟು ದಿನ darshan ಬಗ್ಗೆ ಮಾತಾಡಿರ್ಲಿಲ್ಲ. darshan ಅಂದಾಕ್ಷಣ ಸೂಪರ್ ಸ್ಟಾರ್ darshan ನೆನಪಾಗ್ತಾರೆ. ವೀಕೆಂಡ್ ವಿತ್ ರಮೇಶ್ ವೇದಿಕೆ ಮೇಲೆ ಕೂತಿದ್ದಂಥ darshan ಅವರೇ ನನಗೆ ನೆನಪಾಗುತ್ತೆ. ಇಂಥ ಸಮಸ್ಯೆಯಲ್ಲಿ ಪ್ರಕರಣದಲ್ಲಿ ನೋಡ್ತಾ ಇದ್ದೀವಿ. darshan ಹೊರಗೆ ಬಂದು ಹಳೆ ಸೂಪರ್ ಸ್ಟಾರ್ ಆಗಬೇಕು, ಬದಲಾದ ದರ್ಶನ್ರನ್ನ ನೋಡಬೇಕು ಅಂತ Ramesh Aravind ಅವರು ಹೇಳಿದ್ದಾರೆ. ಫಸ್ಟ್ ರಿಯಾಕ್ಷನ್ ಅದು ನೋಡ್ಕೊಂಬನ್ನಿ.
darshan ಬಗ್ಗೆ ನಾನು ಇಷ್ಟು ದಿನ ಮಾತಾಡಿಲ್ಲ. ಓಕೆ, ಎಲ್ಲರೂ ಇಲ್ಲಿ ಬಂದಿದ್ದೀರಾ. ನಾನು ಯೂಶಲಿ ಈ ತರ ವಿಷಯಗಳ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಎನಿವೆ, ಇಲ್ಲಿ ಮೂರು darshan ಇದ್ದಾರೆ. ಒಬ್ರು ನಿನ್ನೆ darshan, ಅಂದ್ರೆ ನಮ್ಗೆ ಬಹಳ ಮಜಾ ಕೊಟ್ಟಂತಹ ಸೂಪರ್ ಸ್ಟಾರ್, ಅವರ ಚಿತ್ರಗಳು ಫ್ಯಾಂಟಾಸ್ಟಿಕ್ Darshan. ನಾನು ವೀಕೆಂಡ್ ರಮೇಶ್ ಚೇರಲ್ಲಿ ಕೂತು ಆ Darshan ಒಬ್ರು, ಅವರು ನೆನ್ನೆಯ Darshan ಒಬ್ಬರಿದ್ದಾರೆ, ಇವತ್ತಿನ Darshan ಒಬ್ಬರಿದ್ದಾರೆ. ನಮ್ಮೆಲ್ರಿಗೂ ಸ್ವಲ್ಪ ಬೇಜಾರಾಗಿದೆ ಈ ಘಟನೆಯಿಂದ. ಒಂದು ದೊಡ್ಡ ತಪ್ಪಾಗಿದೆ. ಆ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ, ಆ ತಪ್ಪನ್ನ ಯಾರು ಮಾಡಿದಾರೋ ಆ ವ್ಯಕ್ತಿಗೆ ಶಿಕ್ಷೆ ಆಗ್ಲೇಬೇಕು ಅನ್ನೋದು ಕಾನೂನು, ಅದಾಗುತ್ತೆ. ಬಟ್ ಇದೆಲ್ಲದಕ್ಕಿಂತ ಇನ್ನೊಬ್ಬ Darshan ಇದ್ದಾರೆ, ಅವರು ನಾಳೆಯ Darshan. ಆ ನಾಳೆಯ Darshan ಇದಾರಲ್ಲ, ಓಕೆ, ಈ ಸಮಸ್ಯೆಯಿಂದ ಹೊರ ಬಂದಾಗ, ಅದಕ್ಕೆ ಏನಾದ್ರು ಶಿಕ್ಷೆ ಇದ್ರೆ ಅದನ್ನ ಅನುಭವಿಸಿ ಹೊರಗೆ ಬಂದಾಗ ಆ ನಾಳೆಯ Darshan ಏನ್ ಮಾಡ್ತಾನೆ ಅನ್ನೋದು ಬಹಳ ಬಹಳ ಇಂಟ್ರೆಸ್ಟಿಂಗ್. ಲೈಫಲ್ಲಿ ನಾನು ಮುಂಚೆನೇ ಹೇಳಿದ್ದೀನಿ, ನೋ ಯೂ ಟರ್ನ್ ಅನ್ನೋ ಬೋರ್ಡ್ ಇರೋದು ರಸ್ತೆಯಲ್ಲಿ ಮಾತ್ರ. ಲೈಫಲ್ಲಿ ಆ ಬೋರ್ಡ್ ಇಲ್ಲ. ಲೈಫಲ್ಲಿ ಯಾವ ಬೇಕಾದ್ರೂ ಯೂ ಟರ್ನ್ ಮಾಡಿ ನೀವು ಏನ್ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ನಾಳೆ ಇದೆಲ್ಲ ಸಮಸ್ಯೆಗಳೆಲ್ಲ ದಾಟಿ ಈ ತಪ್ಪಿಗೆ ಆಗ್ಬೇಕಾದ ಶಿಕ್ಷೆ ಆಗೇ ಆಗುತ್ತೆ, ಅದು ನಿಯಮ ಕೂಡ, that is true. But ಇದೆಲ್ಲ ಆದ್ಮೇಲೆ ಒಂದು ಚಾನ್ಸ್ ಇದೆ ಟು ಕರೆಕ್ಟ್ ಅಂಡ್ ಆ ಒರಿಜಿನಲ್ ನೆನ್ನೆಯ ದರ್ಶನ್ನ ಮತ್ತೆ ನಮ್ಮ ಮನಸ್ಸಲ್ಲಿ ವಾಪಸ್ ಬರೋದು.
ನಟಿ ರಮ್ಯಾ ಅವರ ಬಗ್ಗೆ ಮದುವೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಈ ಬಗ್ಗೆ ನಟಿ ರಮ್ಯಾ ಮೌನ ಮುರಿದಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮದುವೆ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಉದ್ಯಮಿಯನ್ನ ಕೈ ಹಿಡಿಯಲಿದ್ದಾರೆ ಅನ್ನುವ ವದಂತಿಗೆ ತೆರೆ ಬೀಳ್ತಿದೆ. ಇಂಥ ವದಂತಿಗಳನ್ನು ನಂಬೇಡಿ ಅಂತೇಳಿ ಪೋಸ್ಟ್ ಅನ್ನ ಮಾಡಿದ್ದಾರೆ. ನಾನು ಮದುವೆ ಆಗೋದಾದ್ರೆ ನಾನೇ ತಿಳಿಸ್ತೀನಿ, ಅದು ಅನಧಿಕೃತ ಮೂಲಗಳ ವದಂತಿಗೆ ಕಿವಿಗೊಡಬೇಡಿ ಅಂತೇಳಿ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ನೋಡಿ, ಇದೇ ಪೋಸ್ಟನ್ನು ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ವದಂತಿಗಳಿಗೆ ಕಿವಿಗೊಡಬೇಡಿ ಅಂತೇಳಿ. ಆ ಥರದ್ದು ಏನಾದ್ರು ಇತ್ತು ಅಂದ್ರೆ ನಾವು ತಿಳಿಸ್ತೀವಿ ಅಂತ ತಿಳಿಸಿದ್ದಾರೆ. ಖುದ್ದು ರಮ್ಯಾ ನಟಿ ಪೋಸ್ಟ್ ಮಾಡಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು, ಮದುವೆ ಫಿಕ್ಸ್ ಆಯ್ತಂತೆ, ಉದ್ಯಮಿ ಜೊತೆ ಎಂಗೇಜ್ಮೆಂಟ್ ಗೊತ್ತಿಲ್ಲದಂಗೆ ಮಾಡ್ಕೊಂಡ್ಬಿಟ್ರಂತೆ ಅಂತೆ ಕಂತೆಗಳು. ಈಗ ಅವರೇ ಖುದ್ದು ಕನ್ಫರ್ಮ್ ಮಾಡಿದ್ರೆ ಆ ಥರದ್ದೇನೂ ಇಲ್ಲ, ಅದೆಲ್ಲ ಬರೀ ವದಂತಿ ಅಷ್ಟೇ, ನಂಬೇಡಿ ಅಂತ ಮೌನ ಮುರಿದಿದ್ದಾರೆ. ನಟಿ ರಮ್ಯಾ ಅವರ ಬಗ್ಗೆ ಮದುವೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಈ ಬಗ್ಗೆ ನಟಿ ರಮ್ಯಾ ಮೌನ ಮುರಿದಿದ್ದಾರೆ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ.
ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಮದುವೆ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ಉದ್ಯಮಿಯನ್ನ ಕೈ ಹಿಡಿಯಲಿದ್ದಾರೆ ಅನ್ನುವ ವದಂತಿಗೆ ತೆರೆ ಬೀಳ್ತಿದೆ. ಇಂಥ ವದಂತಿಗಳನ್ನು ನಂಬೇಡಿ ಅಂತೇಳಿ ಪೋಸ್ಟನ್ನು ಮಾಡಿದ್ದಾರೆ. ನಾನು ಮದುವೆ ಆಗೋದಾದ್ರೆ ನಾನೇ ತಿಳಿಸ್ತೀನಿ, ಅದು ಅನಧಿಕೃತ ಮೂಲಗಳ ವದಂತಿಗೆ ಕಿವಿಗೊಡಬೇಡಿ ಅಂತೇಳಿ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ನೋಡಿ, ಇದೇ ಪೋಸ್ಟನ್ನು ಮಾಡಿದ್ದಾರೆ, ಯಾವುದೇ ರೀತಿಯಾದಂಥ ವದಂತಿಗಳಿಗೆ ಕಿವಿಗೊಡಬೇಡಿ ಅಂತೇಳಿ. ಆ ಥರದ್ದು ಏನಾದಿತ್ತು ಅಂದರೆ ನಾವು ತಿಳಿಸ್ತೀವಿ ಅಂತ ತಿಳಿಸಿದ್ದಾರೆ. ಖುದ್ದು ರಮ್ಯಾ ನಟಿ ಪೋಸ್ಟ್ ಮಾಡಿ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು, ಮದುವೆ ಫಿಕ್ಸ್ ಆಯ್ತಂತೆ, ಉದ್ಯಮಿ ಜೊತೆ ಎಂಗೇಜ್ಮೆಂಟ್ ಗೊತ್ತಿಲ್ಲದಂಗೆ ಮಾಡ್ಕೊಂಬಿಟ್ರಂತೆ ಅಂತೆ ಕಂತೆಗಳು. ಈಗ ಅವರೇ ಖುದ್ದು ಕನ್ಫರ್ಮ್ ಮಾಡಿದ್ರೆ ಆ ಥರದ್ದೇನೂ ಇಲ್ಲ, ಅದೆಲ್ಲ ಬರೀ ವದಂತಿ ಅಷ್ಟೇ, ನಂಬೇಡಿ ಅಂತ ಮೌನ ಮುರಿದಿದ್ದಾರೆ.